ನಮಸ್ಕಾರ ಸ್ನೇಹಿತರೆ, ಅವಲಕ್ಕಿ ದೋಸೆ ಮಾಡೋಣ ಬನ್ನಿ. ಒಂದು ಬಟ್ಲು ಅವಲಕ್ಕಿ ತಗೊಳ್ಳಿ. ಅವಲಕ್ಕಿ ಚೆನ್ನಾಗಿ ತೊಳೀರಿ, ಚೆನ್ನಾಗಿ ಸ್ವಚ್ಛ ತೊಳೀರಿ. ಅವಲಕ್ಕಿ ಸ್ವಚ್ಛಗೆ ತೊಳ್ಕೊಂಡು ನೋಡಿರಿ. ಮಿಕ್ಸಿ ಜಾರ್ ತೊಗೊಳ್ಳಿ. ಇದು ಅವಲಕ್ಕಿ ಹಾಕಿಸಿ ಮಿಕ್ಸಿ ಜಾರಿಗೆ. ಇದು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಅವಲಕ್ಕಿ ನುಣ್ಣಾಗಿ ರುಬ್ಬಿಕೊಂಡಿದ್ದೀನಿ ನೋಡಿರಿ. ದಿಢೀರಾಗಿ ಮಾಡುವ ದೋಸೆ ಇದು. ಈ ಹಿಟ್ಟಿಗೆ ಸಣ್ಣಗೆ ಹೊಳಿರೋ ಒಂದು ಉಳ್ಳಾಗಡ್ಡೆ ಹಾಕ್ತೀನಿ ನೋಡಿ. ಒಂದು ಸಣ್ಣಗೆ ಹೊಳಿರೋ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪು ಹಾಕಿ. ತುಂಬ ರುಚಿಯಾಗಿರುತ್ತೆ ಇದು ಅವಲಕ್ಕಿ ದೋಸೆ. ದಿಢೀರಾಗಿ ಮಾಡ್ಕೋಬೋದು ಈ ದೋಸೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಲಸಿ. ಈ ಥರ ಒಂದು ಸ್ವಲ್ಪ ಮೊಸರು ಹಾಕಿ ಒಂದು ಚಮಚೆ, ಟೇಸ್ಟ್ ಆಗುತ್ತೆ ಮೊಸರಿಂದ. ದಿಢೀರಾಗಿ ಇದೊಂದು ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ದೋಸೆಗೆ ಒಂದು ಸ್ವಲ್ಪ ಪುಟಾಣಿ ಹಾಕಿ, ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಪುಟಾಣಿ ಹಾಕಿ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದೆರಡು ಪಳಕ್ ಬೆಳ್ಳುಳ್ಳಿ ಹಾಕಿ. ದಿಢೀರ್ ದಿಢೀರಾದ ಚಟ್ನಿ ರೆಡಿಯಾಗಿದೆ ನೋಡಿ. ದಿಢೀರ್ ಮಾಡುವ ಅವಲಕ್ಕಿ ದೋಸೆ ರೆಡಿ. ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ದಿಢೀರತ್ತ ಚಟ್ನಿ ಜೊತೆ ತಿಂದು ನೋಡಿ. ನಮಸ್ಕಾರ ಸ್ನೇಹಿತರೆ, ಅವಲಕ್ಕಿ ದೋಸೆ ಮಾಡೋಣ ಬನ್ನಿ. ಒಂದು ಬಟ್ಲು ಅವಲಕ್ಕಿ ತಗೊಳ್ಳಿ. ಅವಲಕ್ಕಿ ಚೆನ್ನಾಗಿ ತೊಳೀರಿ, ಚೆನ್ನಾಗಿ ಸ್ವಚ್ಛ ತೊಳೀರಿ. ಅವಲಕ್ಕಿ ಸ್ವಚ್ಛಗೆ ತೊಳ್ಕೊಂಡು ನೋಡಿರಿ. ಮಿಕ್ಸಿ ಜಾರ್ ತೊಗೊಳ್ಳಿ. ಇದು ಅವಲಕ್ಕಿ ಹಾಕಿಸಿ ಮಿಕ್ಸಿ ಜಾರಿಗೆ. ಇದು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಅವಲಕ್ಕಿ ನುಣ್ಣಾಗಿ ರುಬ್ಬಿಕೊಂಡಿದ್ದೀನಿ ನೋಡಿರಿ. ದಿಢೀರಾಗಿ ಮಾಡುವ ದೋಸೆ ಇದು. ಈ ಹಿಟ್ಟಿಗೆ ಸಣ್ಣಗೆ ಹೊಳಿರೋ ಒಂದು ಉಳ್ಳಾಗಡ್ಡೆ ಹಾಕ್ತೀನಿ ನೋಡಿ. ಒಂದು ಸಣ್ಣಗೆ ಹೊಳಿರೋ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪು ಹಾಕಿ. ತುಂಬ ರುಚಿಯಾಗಿರುತ್ತೆ ಇದು ಅವಲಕ್ಕಿ ದೋಸೆ. ದಿಢೀರಾಗಿ ಮಾಡ್ಕೋಬೋದು ಈ ದೋಸೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಲಸಿ. ಈ ಥರ ಒಂದು ಸ್ವಲ್ಪ ಮೊಸರು ಹಾಕಿ ಒಂದು ಚಮಚೆ, ಟೇಸ್ಟ್ ಆಗುತ್ತೆ ಮೊಸರಿಂದ. ದಿಢೀರಾಗಿ ಇದೊಂದು ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ದೋಸೆಗೆ ಒಂದು ಸ್ವಲ್ಪ ಪುಟಾಣಿ ಹಾಕಿ, ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಪುಟಾಣಿ ಹಾಕಿ, ಒಂದು ಹಸಿ ಮೆಣ್ಸಿನ್ಕಾಯಿ ಹಾಕಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದೆರಡು ಪಳಕ್ ಬೆಳ್ಳುಳ್ಳಿ ಹಾಕಿ. ದಿಡೀರ್ ದಿಡೀರಾದ ಚಟ್ನಿ ರೆಡಿಯಾಗಿದೆ ನೋಡಿ.
ದಿಢೀರ್ ಮಾಡುವ ಅವಲಕ್ಕಿ ದೋಸೆ ರೆಡಿ. ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ದಿಢೀರತ್ತ ಚಟ್ನಿ ಜೊತೆ ತಿಂದು ನೋಡಿ.